ಸಾಫ್ಟಾಗಿ, ಸ್ಪಾಂಜಿಯಾಗಿ, ಸ್ವೀಟ್ ಆ್ಯಂಡ್ ಸಾಲ್ಟಿಯಾಗಿ ಪಕ್ಕಾ ಮಂಗಳೂರು ಬನ್ಸ್ ಮಾಡೋದು ಹೇಗಂತ ತೋರಿಸ್ಕೊಡ್ತಾಯಿನಿ ಇವತ್ತು. ತುಂಬಾ ಸುಲಭವಾಗಿ ಕಡಿಮೆ ಟೈಮಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಜೊತೆ ಖಾರವಾಗಿ ಕೊಬ್ಬರಿ ಚಟ್ನಿ ರೆಸಿಪಿ ಇದ್ಬಿಟ್ರೆ ಸೂಪರ್ ಟೇಸ್ಟು. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಫುಲ್ ರೆಸಿಪಿನ ತಿಳ್ಕೊಳ್ಳಿ. ನೀವು ನಿಮ್ಮ ಮನೇಲಿ ಮಾಡಿ, ತುಂಬಾ ಇಷ್ಟಪಡ್ತಾರೆ ಎಲ್ಲರೂ. ಹಾಗೆಯೇ welcome and welcome back to Saviruchi Surekha channel. ನಮ್ಮ ಚಾನಲ್ಗಿನ್ನೂ ಯಾರ್ಯಾರು ಹೊಸಬ್ರು ವ್ಯೂಸ್ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವೀಡಿಯೋಸ್ನ, ಹಾಗೆಯೇ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಇಂಗ್ರೀಡಿಯೆಂಟ್ಸ್ ನೋಡೋಣ ಇವಾಗ. ನಾಲ್ಕು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಮೈದಾ ಹಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು, ಹಾಗೆಯೇ ಸಕ್ಕರೆ, ಇಷ್ಟು ಬೇಕಾಗುತ್ತೆ. ಇವಾಗ ರೆಸಿಪಿ ಮಾಡೋದು ನೋಡೋಣ. ಇಷ್ಟು ಒಂದು ಕಡೆ ತೆಗೆದಿಟ್ಕೊಂಡ್ರೆ ಬೇಗ ಬೇಗನೆ ಮಾಡ್ಕೊಳ್ಬಹುದು. ಇವಾಗ ಬಾಳೆಹಣ್ಣಿನ ಸಿಪ್ಪೆಗಳನ್ನೆಲ್ಲ ತೆಗೆದು ಇಟ್ಕೊಳ್ಬೇಕಾಗುತ್ತೆ. ಆಯಿತು, ಇವಾಗ ಒಂದು ತಟ್ಟೆಯಲ್ಲಿ ಹಾಕಿಬಿಟ್ಟು ಈ ಎಲ್ಲ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಈ ಥರ ಮ್ಯಾಶ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ತಗೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಇವಾಗ ಒಂದೊಂದಾಗಿ ಹಾಕ್ಕೊಳ್ಬೇಕು. ಹಾಗೆ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಸಾಫ್ಟ್ ಆಗುತ್ತೆ. ಹಾಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಜೀರಿಗೆ ಜೀರಿಗೆ ಹಾಕೋದ್ರಿಂದ ಕಂಪು ಬರುತ್ತೆ, ಅಂದರೆ ಘಮ ಬರುತ್ತೆ ಪೂರಿ. ಇವಾಗ ಮೈದಾ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು ಹಿಟ್ಟನ್ನು. ತುಂಬ ಗಟ್ಟಿನೂ ಅಲ್ಲ, ತುಂಬ ಮೆತ್ತಗೂ ಅಲ್ಲ, ಆ ಥರ ಕಲಿಸ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಈ ಥರ ಒಂದು ಒಂದು ಸ್ವಲ್ಪ ಕೂಡ ನೀರು ಹಾಕಿಲ್ಲ ನಾನು. ಇರೋ ತೇವಾಂಶ ಅಂದರೆ ಹಣ್ಣು ಮೊಸರು ಇತ್ತಲ್ವ, ಅದ್ರ ತೇವಾಂಶದಲ್ಲೇ ಹಿಟ್ಟು ಸರಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಹಿಟ್ಟು ಕೈಗೆ ಅಂಟ್ಕೊಳ್ಬಾರ್ದು ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದ್ಕೊಳ್ಬೇಕಾಗುತ್ತೆ. ಇವಾಗ ಫೈನಲಿ ಕೂಡ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಮೇಲ್ಗಡೆ.
ಹಿಟ್ಟಿಗೆಲ್ಲ ಪೂರ್ತಿ ಈ ಥರ ಎಣ್ಣೆ ಹಾಕಿ ಮತ್ತೊಂದು ಸಲ ನಾದಿಟ್ಕೊಂಡು ಇದನ್ನು ಒಂದು ಆರರಿಂದ ಎಂಟು ಅವರ್ ನೀವು ನೆನೆಸಿಡಬೇಕಾಗುತ್ತೆ. ಓವರ್ ನೈಟ್ ಇಟ್ಟರೂ ಏನೂ ತೊಂದರೆ ಇಲ್ಲ. ಇವಾಗ ಬೆಳಗ್ಗೆ ಚಪಾತಿಗಿಂತ ಒಂದು ಸ್ವಲ್ಪ ಚಿಕ್ಕ ಉಳ್ಳೆನ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಮೀಡಿಯಮ್ ಸೈಜಲ್ಲೇ ಲಟ್ಸ್ಕೊಬೇಕು. ಇದೇ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ. ದೊಡ್ಡಕ್ಕೆ ಬೇಕು ಅಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ. ಈ ಥರ ಇಷ್ಟಿಷ್ಟೇ ಬೇಗ ಬೇಗನೆ ಲಟ್ಸ್ಕೊಳ್ಬಹುದು. ಇವಾಗ ನಾನು ಎಣ್ಣೆ ಕಾದಿದೆ, ಕರೀತಾ ಇದ್ದೀನಿ ನೋಡಿ. ಎಲ್ಲ ಪೂರಿನೂ ಸಮ್ಟೈಮ್ಸ್ ಫುಲ್ ಉಬ್ಬೋದಿಲ್ಲ, ಒಂದೊಂದು ಸೈಡ್ ಉಬ್ಬುತ್ತೆ, ಒಂದೊಂದು ಸೈಡ್ ಉಬ್ಬಲ್ಲ. ಬಟ್ ಟೇಸ್ಟ್ ಮಾತ್ರ ಏನೂ ಡಿಫರ್ ಆಗೋಲ್ಲ, ತುಂಬಾ ಸಖತ್ತಾಗಿ ಬರುತ್ತೆ. ನಾನು ಮಾಡಿರೋ ಪೂರಿಗಳಲ್ಲೂ ಕೆಲವೊಂದು ಉಬ್ಬಿದೆ, ಕೆಲವೊಂದು ಉಬ್ಬಿಲ್ಲ. ಬಟ್ ಟೇಸ್ಟು ಅದೇ ಥರನೇ ಇತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇದೇ ಥರ ಬೇರೆ ಎಲ್ಲ ಪೂರಿಗಳನ್ನು ಹೈ ಫ್ಲೇಮಲ್ಲಿ ಇಟ್ಕೊಳ್ಳದೇನೆ ಮೀಡಿಯಮ್ ಫ್ಲೇಮಲ್ಲೇ ನಾವು ಕರ್ಕೊಳ್ಳೋದ್ರಿಂದನೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಾಂದರೆ ಸಡನ್ನಾಗಿ ಸೀದೋಗ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾದರೆ ತಿನ್ನುವಾಗ ಹಸಿ ಹಸಿ ಅನಿಸುತ್ತೆ ಪೂರಿ. ಸೊ ಈಗ ಮಾಡಬೇಕು. ಇಲ್ಲಿ ನೋಡಿ, ಕೆಲವೊಂದು ಪೂರಿಗಳು ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂದರೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿತ್ತು. ಈ ರೆಸಿಪಿನ ಮಿಸ್ ಮಾಡದೆ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಈಸಿ ರೆಸಿಪಿ. ಈ ರೆಸಿಪಿನ ಮಿಸ್ ಮಾಡದೆ ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಇದೇ ಥರ ಫಾಲೋ ಮಾಡಿ ಮಾಡಿದರೆ ಸಾಕು, ಮನೇಲಿರೋರೆಲ್ಲರೂ ಇಷ್ಟಪಟ್ಟು ತಿನ್ನೋದಂತೂ ಗ್ಯಾರಂಟಿ. ಇದನ್ನು ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಕೂಡ ಮಾಡಿಟ್ಕೊಳ್ಬಹುದು, ಬೆಳಗ್ಗೆ ತಿಂಡಿಗೆ ಮಾಡಬೇಕು ಅಂತ ಏನಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.